ಅಕ್ಟೋಬರ್ 9ನೇ ತಾರೀಕು ಮಿಡ್ ನೈಟ್ ಈ ಕೇರಳದ ನಟ ಏನು Jayakrishnan ಸೇರಿದಂತೆ 3 ಜನ Mangaluru ಇನಲ್ಲಿ ಕ್ಯಾಬ್ಗಳಿಗೆ ಕಾಲ್ ಮಾಡ್ತಾರೆ. ಕಾಲೆಲ್ಲ ಮಾಡಿ ಅವರಿಂದ ವಾಪಸ್, ಅಂದರೆ ಅವರು ಕಾರ್ನಲ್ಲೇ ಬಂದಿರ್ತಾರೆ, ಆದರೂ ಕೂಡ ಕ್ಯಾಬ್ಗೆ ಕಾಲ್ ಮಾಡ್ತಾರೆ. ಕ್ಯಾಬ್ಗೆ ಕಾಲ್ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸೋದು, ಆಮೇಲೆ ಕಾಲ್ ಕಟ್ ಮಾಡೋದು, ಇಂಥದ್ದನ್ನೆಲ್ಲ ಮಾಡ್ತಾರೆ. ಅದಾದ ಬಳಿಕ ಏನು ಜನಾಂಗೀಯ ನಿಂದನೆಯನ್ನು ಮಾಡೋ ಕಂಪ್ಲೇಂಟ್ನಲ್ಲಿ ಈಗ ಅರೆಸ್ಟ್ ಆಗಿರುವಂಥದ್ದು. ಅವತ್ತು ರಾತ್ರಿ ಇಲ್ಲಿ ನೋಡ್ಬೋದಾಗಿದೆ, ಉರ್ವಾ ಪೊಲೀಸ್ ಠಾಣೆಯ ಬಳಿ ಒಂದು ಕಾರ್ ಏನು ನಿಂತಿದೆ, ಅಲ್ಲಿ ನೋಡ್ಬೋದು KL 38 L 5243 ಈ ಒಂದು ಕಾರ್ನಲ್ಲಿ ಆ ನಟ ಮತ್ತು ಅವ್ರ ಜೊತೆಗೆ ಇನ್ನಿಬ್ಬರು ಕೂಡ ಬಂದಿರ್ತಾರೆ. ಸೊ ಬಂದು ಕೂಡ, ಅಂದರೆ ಅವ್ರ ಹತ್ರ ಕಾರಿದ್ರೂ ಕೂಡ ಕ್ಯಾಬನ್ನು ಬುಕ್ ಮಾಡ್ಕೊಳ್ತಾರೆ. ಸೊ ಇಲ್ಲಿ ಅವರಿಗೆ ಕ್ಯಾಬ್ಗೆ ಹೋಗುವಂತಹ ಉದ್ದೇಶ ಇಲ್ಲ, ಅಂದರೆ ಕ್ಯಾಬನ್ನು ಮಾಡಬೇಕು, ಕ್ಯಾಬಲ್ಲಿ ಸುತ್ತಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಅವ್ರ ಹತ್ರನೇ ಕ್ಯಾಬ್ ಇರುತ್ತೆ. ಅವತ್ತು ರಾತ್ರಿ ಇಡೀ Mangaluru ಇನಲ್ಲಿ ಕಂಠಪೂರ್ತಿ ಪಾರ್ಟಿ ಮಾಡ್ತಾರೆ, ಕಂಠಪೂರ್ತಿ ಕುಡಿತಾರೆ. ಕುಡಿದು ತಮ್ಮ ಕಾರ್ನಲ್ಲಿ ಮಿಡ್ ನೈಟ್ ಕೂತ್ಕೊಂಡು ಫೋನ್ ಮಾಡುವಂಥದ್ದು, ಫೋನ್ ಮಾಡಿ ಈ ರೀತಿ ಎಲ್ಲ ನಿಂದನೆಯನ್ನು ಮಾಡ್ತಾರೆ. ಅದಾದ ಬಳಿಕ ಈ ಒಂದು ಕಾರ್ ಚಾಲಕರು ಆ ಲೊಕೇಶನ್ ಆಧಾರದ ಮೇಲೆ ಅವ್ರ ಹತ್ರ ಹೋಗ್ತಾರೆ, ಅವರನ್ನು ಹಿಡಿಲಿಕ್ಕೆ ನೋಡ್ತಾರೆ. ಆದರೆ ಅವರಲ್ಲಿಂದ ತಪ್ಪಿಸ್ಕೊಂಡು ತಾವಿದ್ದ PGಗೆ ಹೋಗ್ತಾರೆ, PGಯಲ್ಲಿ ಇರ್ತಾರೆ. ಸೊ PGಗೆ ಹೋಗಿ ಆ ಕಾರನ್ನು ಐಡೆಂಟಿಟಿ ಮಾಡಿ ಅದಾದ ಬಳಿಕ ಉರ್ವಾ ಪೊಲೀಸ್ ಠಾಣೆಗೆ ಕಂಪ್ಲೇಂಟನ್ನು ಕೊಡ್ತಾರೆ. ಉರ್ವಾ ಪೊಲೀಸರು ಈಗ ಅವ್ರನ್ನೆಲ್ಲರನ್ನು ಕೂಡ ಬಂಧಿಸಿರುವಂಥದ್ದು. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಾಕೆರೆ, TV9 Mangaluru. October 9ನೇ ತಾರೀಕು ಮಿಡ್ ನೈಟ್ ಈ ಕೇರಳದ ನಟ ಏನು Jayakrishnan ಸೇರಿದಂತೆ 3 ಜನ Mangaluru ಇನಲ್ಲಿ ಕ್ಯಾಬ್ಗಳಿಗೆ ಕಾಲ್ ಮಾಡ್ತಾರೆ. ಕಾಲೆಲ್ಲ ಮಾಡಿ ಅವರಿಂದ ವಾಪಸ್, ಅಂದರೆ ಅವರು ಕಾರ್ನಲ್ಲೇ ಬಂದಿರ್ತಾರೆ, ಆದರೂ ಕೂಡ ಕ್ಯಾಬ್ಗೆ ಕಾಲ್ ಮಾಡ್ತಾರೆ. ಕ್ಯಾಬ್ಗೆ ಕಾಲ್ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸೋದು, ಆಮೇಲೆ ಕಾಲ್ ಕಟ್ ಮಾಡೋದು, ಇಂಥದ್ದನ್ನೆಲ್ಲ ಮಾಡ್ತಾರೆ. ಅದಾದ ಬಳಿಕ ಏನು ಜನಾಂಗೀಯ ನಿಂದನೆಯನ್ನು ಮಾಡೋ ಕಂಪ್ಲೇಂಟ್ನಲ್ಲಿ ಈಗ ಅರೆಸ್ಟ್ ಆಗಿರುವಂಥದ್ದು. ಅವತ್ತು ರಾತ್ರಿ ಇಲ್ಲಿ ನೋಡ್ಬೋದಾಗಿದೆ, ಉರ್ವಾ ಪೊಲೀಸ್ ಠಾಣೆಯ ಬಳಿ ಒಂದು ಕಾರ್ ಏನು ನಿಂತಿದೆ, ಅಲ್ಲಿ ನೋಡ್ಬೋದು KL 38 L 5243 ಈ ಒಂದು ಕಾರ್ನಲ್ಲಿ ಆ ನಟ ಮತ್ತು ಅವ್ರ ಜೊತೆಗೆ ಇನ್ನಿಬ್ಬರು ಕೂಡ ಬಂದಿರ್ತಾರೆ. ಸೊ ಬಂದು ಕೂಡ, ಅಂದರೆ ಅವ್ರ ಹತ್ರ ಕಾರಿದ್ರೂ ಕೂಡ ಕ್ಯಾಬನ್ನು ಬುಕ್ ಮಾಡ್ಕೊಳ್ತಾರೆ. ಸೊ ಇಲ್ಲಿ ಅವರಿಗೆ ಕ್ಯಾಬ್ಗೆ ಹೋಗುವಂತಹ ಉದ್ದೇಶ ಇಲ್ಲ, ಅಂದರೆ ಕ್ಯಾಬನ್ನು ಮಾಡಬೇಕು, ಕ್ಯಾಬಲ್ಲಿ ಸುತ್ತಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಅವ್ರ ಹತ್ರನೇ ಕ್ಯಾಬ್ ಇರುತ್ತೆ. ಅವತ್ತು ರಾತ್ರಿ ಇಡೀ Mangaluru ಇನಲ್ಲಿ ಕಂಠಪೂರ್ತಿ ಪಾರ್ಟಿ ಮಾಡ್ತಾರೆ, ಕಂಠಪೂರ್ತಿ ಕುಡಿತಾರೆ. ಕುಡಿದು ತಮ್ಮ ಕಾರ್ನಲ್ಲಿ ಮಿಡ್ ನೈಟ್ ಕೂತ್ಕೊಂಡು ಫೋನ್ ಮಾಡುವಂಥದ್ದು, ಫೋನ್ ಮಾಡಿ ಈ ರೀತಿ ಎಲ್ಲ ನಿಂದನೆಯನ್ನು ಮಾಡ್ತಾರೆ. ಅದಾದ ಬಳಿಕ ಈ ಒಂದು ಕಾರ್ ಚಾಲಕರು ಆ ಲೊಕೇಶನ್ ಆಧಾರದ ಮೇಲೆ ಅವ್ರ ಹತ್ರ ಹೋಗ್ತಾರೆ, ಅವರನ್ನು ಹಿಡಿಲಿಕ್ಕೆ ನೋಡ್ತಾರೆ. ಆದರೆ ಅವರಲ್ಲಿಂದ ತಪ್ಪಿಸ್ಕೊಂಡು ತಾವಿದ್ದ PGಗೆ ಹೋಗ್ತಾರೆ, PGಯಲ್ಲಿ ಇರ್ತಾರೆ. ಸೊ PGಗೆ ಹೋಗಿ ಆ ಕಾರನ್ನು ಐಡೆಂಟಿಟಿ ಮಾಡಿ ಅದಾದ ಬಳಿಕ ಉರ್ವಾ ಪೊಲೀಸ್ ಠಾಣೆಗೆ ಕಂಪ್ಲೇಂಟನ್ನು ಕೊಡ್ತಾರೆ. ಉರ್ವಾ ಪೊಲೀಸರು ಈಗ ಅವ್ರನ್ನೆಲ್ಲರನ್ನು ಕೂಡ ಬಂಧಿಸಿರುವಂಥದ್ದು. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಾಕೆರೆ, TV9 Mangaluru.